ಸರ್, ಅದು ಇವಾಗ ನಾವು ನಮಗೆ ಏನಾದರೂ, ನಮಗೆ ಯಾವುದಾದ್ರೂ ಒಂದು, ನನಗೆ ಏನೋ ಒಂದು ಪ್ರಾಪರ್ಟಿ ಕಡೆದು ಏನೋ ಒಂದು ಆಗಬೇಕು ನನಗೆ, ಅದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ. ಅದಕ್ಕೆ ನಾನು ಅರ್ಚಕರನ್ನು ಕೇಳಿದೆ. ಅವಾಗ ಹೇಳಿದ್ರು ಅದು ಮೆಣಸಿನ್ಕಾಯಿ ಹಾಕ್ಬೇಕು ನೀವು, ಅದು ಹಾಕಿ, ಅದು ಇದು ಮಾಡಿಬಿಟ್ಟು ಹೋಗಿ 3 ವಾರ ಹಾಕಿ, 3 ವಾರ ಆದಮೇಲೆ ಮೊಸರನ್ನ ಅಮ್ಮನಿಗೆ ಎಡೆ ಮಾಡಿ ಅಂತ ಹೇಳಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಸಂಸ್ಥಾಪಕರು ಮತ್ತು ಪ್ರಧಾನ ಅರ್ಚಕರು. ಈ ಕ್ಷೇತ್ರ ಕಾಳಪ್ಪನಹಳ್ಳಿ ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ಶ್ರೀ ಭದ್ರಕಾಳಿ ಮುಕ್ಕಂಡೇಶ್ವರ ಸಮೇತವಾಗಿ ನೆಲೆಸುವಂಥ ವಿಶೇಷವಾದ ಒಂದು ದೇವಸ್ಥಾನ. ಈ ಕ್ಷೇತ್ರದಲ್ಲಿ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ ಹಾಗೂ ಮಹಾಕಾಲ ಭೈರವ ಹಾಗೂ ಚೌಡೇಶ್ವರಿ, ಮಹಾಪ್ರತ್ಯಂಗರಿ, ನಾಗದೇವತೆಗಳು ನೆಲೆಸಿರುವಂಥದ್ದು ವಿಶೇಷವಾದ ಒಂದು ಕ್ಷೇತ್ರ. ಆರ್ಥಿಕ ಸಮಸ್ಯೆ, ಶತ್ರುಗಳ ಬಾಧೆ. ಯಾಕಂತಂದ್ರೆ ಜೀವನದಲ್ಲಿ ಬರುವಂಥದ್ದು ಸಮಸ್ಯೆ ಜಾಸ್ತಿ ಶತ್ರುಗಳಿಂದಲೇ ನಮಗೆ. ಅದು 100ಕ್ಕೆ ಒಂದು 10 ಜನ ಇರೇ ಇರ್ತಾರೆ. ನಮ್ಮನ್ನು ಏನೇ ಕೆಲಸ ಮಾಡಕ್ ಹೋದ್ರು ನಮ್ಮನ್ನ ಹಿಂದಾಡ್ಕೊಂಡು ಇರ್ತಾರೆ. ಮತ್ತೆ ನಮ್ಮನ್ನ ಸುಮ್ ಸುಮ್ಗಾದ್ರು ಏನೇ ಮಾಡಕ್ ಹೋದ್ರು ಹಿಂಜರಿಯೋದು, ಹಿಂದ್ಗಡೆ ಮಾತಾಡ್ಕೊಂಡು, ಇದೇ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ಕ್ಷೇತ್ರದಲ್ಲಿ. ಯಾಕಂದ್ರೆ ಪ್ರತ್ಯಂಗಿ ದೇವಿ ಇದ್ದಾಗ ಆ ಮೆಣಸಿನಕಾಯಿಯನ್ನು ಲೇಪನೆ ಮಾಡಿ ಹೋದಾಗ ಅವರದಲ್ಲಿ 11 ದಿವಸ ಒಳಗೆ ಏನು ಅವರ ಶತ್ರುಗಳು ಅವರು ಸಂಕಲ್ಪ ಮಾಡಿರ್ತಾರೋ ಅವರ ಬಗ್ಗೆ ಕೆಟ್ಟದಾಡ ನಿಲ್ಲಿಸ್ತಾರೆ. ಮತ್ತೆ ಅವ್ರ ಬಗ್ಗೆ ಏನೇ ಒಂದು ಅಪಪ್ರಚಾರ ಮಾಡೋದು ನಿಲ್ಲಿಸ್ತಾರೆ. ಕೆಟ್ಟದಾಗೋದು ಯಾರಿಗೂ ಇಲ್ಲ. ಕೆಟ್ಟದನ್ನು ನಾವು ಯಾವತ್ತೂ ಬೇಡ್ಕೊಂಬಾರ್ದು, ಯಾರಿಗೂ ನಾವು ಕೆಟ್ಟದ್ದನ್ನು ಬಯಸಲೇಬಾರದು. ನಾವೇನು ಬೇಡ್ಕೊಂಬೇಕಂತಂದ್ರೆ ನಮ್ಮನ್ನು ಶತ್ರುಗಳು ನಮ್ಮನ್ನು ಕೆಟ್ಟದ್ದನ್ನು ಯಾವುದು ಬಯಸಬಾರ್ದು, ನಮಗೆ ಯಾವುದೇ ತೊಂದರೆ ಕೊಡಬಾರ್ದು ಅಂತೇಳಿ, ಅವ್ರಿಗೆ ತೊಂದರೆ ಆಗಬಾರ್ದು, ಮತ್ತೆ ನಮ್ಮ ಬಗ್ಗೆ ಏನು ನಾವು ಅವರು ಕೆಟ್ಟದಾಗಿ ಮಾತಾಡ್ಕೊಂಬಾರ್ದು ಅಂತೇಳಿ ಅಮ್ಮನವರು ಸಂಕಲ್ಪ ಮಾಡಿ ಮೆಣಸಿನಕಾಯಿಯನ್ನು ತಂದು ಆ ಒಳಕಲ್ಲಲ್ಲಿ ರುಬ್ಬಿ ಅಮ್ಮನವರಿಗೆ ಲೇಪನೆ ಮಾಡಿದಾಗ ಅವ್ರು ಏನು ಸಂಕಲ್ಪ ಇಟ್ಕೊಂಡು ಮಾಡಿರ್ತಾರೋ ಆ ಸಂಪೂರ್ಣವಾಗಿ ಆಗುವಂಥದ್ದು ವಿಶೇಷ. ಅಮ್ಮನಲ್ಲಿ ಕ್ಷಮೆ ಇಡಬೇಕು ನಾವು. ಯಾಕಂತಂದ್ರೆ ಮೆಣಸಿನಕಾಯಿ ನಾವೇ ಪಟ್ಟಾಕೊಂಡ್ರೆ ಇರೋಕ್ಕಾಗಲ್ಲ. ನಾವು ರುಬ್ಬಿ ಇಡಬೇಕಾದ್ರೆ ಅಮ್ಮನಿಗೆ ಸಂಕಲ್ಪ ಮಾಡಬೇಕು, ಅಮ್ಮ ತಾಯಿ ಇವತ್ತು ನನ್ನ ಕೆಲಸ ಆಗಬೇಕು, ಹಾಗಾಗಿ ನಿನಗೆ ಖಾರದ ಪದಾರ್ಥವನ್ನು ಲೇಪನೆ ಮಾಡ್ತಿದ್ದೇವೆ, ಆ ಕೆಲಸ ಆದ ನಂತರ ಬಂದು ನಿನಗೆ ಮೊಸರನ್ನ ನಾನು ನೈವೇದ್ಯ ಮಾಡ್ತೀನಿ ಅಂತೇಳಿ ಸಂಕಲ್ಪ ಮಾಡ್ಕೊಂಡು ಹೋದಾಗ ಅದು ಶೀಘ್ರವಾಗಿ ತುಂಬ ಅದ್ಭುತವಾದ ಶಕ್ತಿ ಮತ್ತೆ ಆ ಶೀಘ್ರ ಫಲ ಕೊಡುವಂಥದ್ದು ಆ ಮೆಣಸಿನಕಾಯಿ ರುಬ್ಬೋಗುವಂಥದ್ದು ವಿಶೇಷವಾಗಿ.